ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ವೈದ್ಯರ ಸಲಹೆ ಮೇರೆಗೆ ಹರ್ನಿಯಾ ಎಂದರೇನು ಅಂತ ನೋಡೋಣ, ಹಾಗೂ ಹರ್ನಿಯಾ ಹೇಗೆ ರೂಪುಗೊಳ್ಳುತ್ತದೆ ಅಂತ ನೋಡೋಣ, ಹಾಗೂ ಹರ್ನಿಯಾ ಯಾವ ಭಾಗದಲ್ಲಿ ಯಾಕೆ ಕಾಣಿಸಿಕೊಳ್ಳುತ್ತದೆ ಅಂತ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇಂತಹ ಇನ್ನೂ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹರ್ನಿಯಾ ಸಮಸ್ಯೆ ಬಗ್ಗೆ ಸಾಕಷ್ಟು ಜನರಿಗೆ ತಿಳುವಳಿಕೆ ಕಡಿಮೆ. ಸಣ್ಣ ಗಂಟು ಕಾಣಿಸಿಕೊಂಡಿದೆ, ಗುಣವಾಗಬಹುದು ಎಂದು ನಿರ್ಲಕ್ಷಿಸಿದವರೇ ಹೆಚ್ಚು. ಅದರಲ್ಲೂ ನೋವಿಲ್ಲದ ಹರ್ನಿಯಾ ತೀವ್ರ ಸ್ವರೂಪ ಪಡೆಯುವವರೆಗೂ ಚಿಕಿತ್ಸೆಯ ಬಗ್ಗೆ ಯೋಚಿಸುವವರು ಬಹಳ ಕಡಿಮೆ. ಆದರೆ ನೆನಪಿರಲಿ, ಹರ್ನಿಯಾ ನಿರ್ಲಕ್ಷಿಸುವ ಸಮಸ್ಯೆ ಅಲ್ಲವೇ ಅಲ್ಲ. ಸಮಸ್ಯೆ ತೀವ್ರ ಸ್ವರೂಪ ಪಡೆದಲ್ಲಿ ಜೀವಕ್ಕೆ ಕಂಟಕವಾಗಬಲ್ಲದು. ಹೀಗಾಗಿ ಹರ್ನಿಯಾ ಎಂದರೇನು, ಹೇಗೆ ರೂಪುಗೊಳ್ಳುತ್ತದೆ, ಯಾವ ಕಾರಣಕ್ಕೆ ಹೊಟ್ಟೆ, ತೊಡೆಸಂದಿ ಹಾಗೆ ಹೊಕ್ಕುಳ ಬಳಿ ಗಂಟು ಕಾಣಿಸಿಕೊಳ್ಳುತ್ತದೆ ಎಂಬುದನ್ನು ಅರಿತುಕೊಳ್ಳುವುದು, ತಿಳಿ ಹೇಳುವುದು ಅತ್ಯಗತ್ಯ. ಡಾಕ್ಟ್ರೇ, ಕಿಬ್ಬೊಟ್ಟೆಯಲ್ಲಿ ಒಂದು ಗಂಟು ಕಾಣಿಸಿಕೊಂಡಿದೆ. ಇಷ್ಟು ದಿನ ನೋವಿರಲಿಲ್ಲ, ಆದರೆ ಈಗ ಭಾರ ಎನಿಸುತ್ತಿದೆ, ವಾಕರಿಕೆ, ಊಟ ಸೇರುತ್ತಿಲ್ಲ. ಹೀಗೆ ಆಸ್ಪತ್ರೆಗೆ ಬಂದವರಲ್ಲಿ ಹರ್ನಿಯಾ ಆದಾಗಲೇ ಗಂಭೀರ ಸ್ವರೂಪ ಪಡೆದಿರುತ್ತದೆ. ಆದರೆ ಈ ಸಮಸ್ಯೆಗೆ ಚಿಕಿತ್ಸೆ ಇದೆ. ಕೆಲವೊಮ್ಮೆ ಆರಂಭಿಕ ಹಂತದಲ್ಲಿ ಸಣ್ಣ ಚಿಕಿತ್ಸೆ ಮೂಲಕವೇ ಗುಣಪಡಿಸಬಹುದು. ಆದರೆ ಹಲವು ಪ್ರಕರಣಗಳಲ್ಲಿ ಶಸ್ತ್ರಚಿಕಿತ್ಸೆಯು ಅನಿವಾರ್ಯವಾಗಬಹುದು. ಇವಾಗ ಹರ್ನಿಯಾ ಯಾಕೆ ಉಂಟಾಗುತ್ತದೆ ಅಂತ ನೋಡೋಣ ಬನ್ನಿ. ಹರ್ನಿಯಾ ಹೇಗೆ ಉಂಟಾಗುತ್ತದೆ ಎಂಬುದಕ್ಕೆ ಹಲವರು ಹಲವು ರೀತಿಯ ಕಾರಣ ಕೊಡಬಹುದು. ಆದರೆ ಸಾಮಾನ್ಯವಾಗಿ ಹೇಳುವುದಾದರೆ, ಉದರ ತೊಡೆಸಂದುಗಳ ಸ್ನಾಯು ನಿಶಕ್ತವಾದಾಗ, ಕೆಮ್ಮು, ಮಲಬದ್ಧತೆ ಸಮಸ್ಯೆ ಎದುರಿಸುತ್ತಿರುವ ವ್ಯಕ್ತಿ, ಹಾಗೆ ಅತಿಯಾದ ಭಾರ ಎತ್ತುವ ಕೆಲಸ ಮಾಡುವ ವ್ಯಕ್ತಿಯಲ್ಲಿ ಚರ್ಮ ಉಬ್ಬಿ ಕರುಳಿನ ಒಂದು ಭಾಗ ಈ ನಿಶಕ್ತ ಭಾಗದಲ್ಲಿ ನುಗ್ಗಿ ಹರ್ನಿಯಾವನ್ನು ಉಂಟು ಮಾಡುತ್ತದೆ. ಕೆಲವರಲ್ಲಿ ಇದು ತಾನಾಗಿಯೇ ಕಡಿಮೆಯಾದರೂ ಸೂಕ್ತ ಚಿಕಿತ್ಸೆ ಸಿಗದಿದ್ದಾಗ ಹರ್ನಿಯಾ ದೊಡ್ಡದಾಗಿ ಸಮಸ್ಯೆ ಉಂಟು ಮಾಡುತ್ತದೆ. ಹರ್ನಿಯಾ ಗಂಟಿನಲ್ಲಿ ದೊಡ್ಡ ಕರುಳು, ಸಣ್ಣ ಕರುಳು ಅಥವಾ ಕೆಲವೊಮ್ಮೆ ಮೂತ್ರಚೀಲ ಸಿಲುಕುತ್ತದೆ. ಇದರಿಂದ ಆ ಭಾಗದಲ್ಲಿ ರಕ್ತ ಸಂಚಲನದಲ್ಲಿ ವ್ಯತ್ಯಯ ಉಂಟಾಗುತ್ತದೆ. ಬಳಿಕ ನೋವು, ವಾಕರಿಕೆ, ಊಟ ಸೇರದಿರುವುದು, ಹರ್ನಿಯಾ ಭಾಗದಲ್ಲಿ ಭಾರವೆನಿಸುವ ಅನುಭವ, ಸೆಳೆತ ಕಾಡುತ್ತದೆ. ಕರುಳಿನ ಭಾಗ ಹರ್ನಿಯಾ ಭಾಗದೊಳಗೆ ಸೇರುವ ಮೊದಲೇ ಚಿಕಿತ್ಸೆ ಪಡೆಯುವುದು ಮುಖ್ಯ. ಇವಾಗ ಹರ್ನಿಯಾ ಲಕ್ಷಣಗಳೇನು ಅಂತ ನೋಡೋಣ ಬನ್ನಿ. ಹೊಟ್ಟೆ, ತೊಡೆ ಸಂಧಿಯಲ್ಲಿ ಗಂಟು ಕಾಣಿಸಿಕೊಳ್ಳುವುದು ಹರ್ನಿಯಾದ ಮೊದಲ ಮತ್ತು ಸಾಮಾನ್ಯ ಲಕ್ಷಣ. ಇದು ನೋವು ರಹಿತವಾಗಿರಬಹುದು. ಕೆಲವೊಮ್ಮೆ ವ್ಯಕ್ತಿ ಮಲಗಿದಾಗ ಈ ಗಂಟು ಕಾಣೆಯಾಗುತ್ತದೆ. ಆರಂಭಿಕ ಹಂತದಲ್ಲಿ ಹರ್ನಿಯಾಗೆ ಚಿಕಿತ್ಸೆ ಪಡೆಯುವುದು ಉತ್ತಮ. ನೋವಿನಿಂದ ಕೂಡಿರುವ ಹರ್ನಿಯಾ ಅಪರೂಪ, ಆದರೆ ಇದು ಬಹಳ ತ್ರಾಸದಾಯಕ. ಸಾಕಷ್ಟು ನೋವು, ಸೆಳೆತ ಉಂಟಾಗುತ್ತದೆ. ಇಂತಹ ಸಮಯದಲ್ಲಿ ಚಿಕಿತ್ಸೆಯ ಜೊತೆಗೆ ಮಲಬದ್ಧತೆ ಉಂಟಾಗದಂತೆ, ಕೆಮ್ಮು ಉಂಟಾಗದಂತೆ ನೋಡಿಕೊಳ್ಳಬೇಕು. ಹಾಗೆಯೇ ಅತಿಯಾದ ಭಾರ ಎತ್ತುವ ಕೆಲಸವನ್ನು ಮಾಡಬಾರದು. ಇದರಿಂದ ಹರ್ನಿಯಾ ಮತ್ತಷ್ಟು ನೋವು ನೀಡಲು ಆರಂಭಿಸುತ್ತದೆ. ಕೆಲವು ಪ್ರಕರಣಗಳಲ್ಲಿ ವಾಕರಿಕೆ, ಮಲಬದ್ಧತೆ ಜೊತೆಗೆ ಗಂಟನ್ನು ಒಳಭಾಗಕ್ಕೆ ಒತ್ತಲು ಸಾಧ್ಯವಾಗದಷ್ಟು ನೋವು ಕಾಣಿಸಿಕೊಳ್ಳುತ್ತದೆ. ಇದು ಆತಂಕಕಾರಿ ಹಂತವಾಗಿದ್ದು ವೈದ್ಯರ ಭೇಟಿ ಅತ್ಯಗತ್ಯ.
ಶಸ್ತ್ರಚಿಕಿತ್ಸೆ ಒಂದೇ ದಾರಿ. ಹರ್ನಿಯಾ ನೋಡಲು ಸಣ್ಣ ಸಮಸ್ಯೆ ಎನಿಸಿದರೂ ಗುಣಮುಖವಾಗಲು ಶಸ್ತ್ರಚಿಕಿತ್ಸೆಯೊಂದೇ ದಾರಿ. ಹರ್ನಿಯಾ ಒಳಗಿನ ಕರುಳಿನ ಭಾಗವನ್ನು ವಾಪಸ್ ಅದರ ಜಾಗದೊಳಗೆ ಕೂರಿಸುವುದು ಮುಖ್ಯವಾಗುತ್ತದೆ. ಜೊತೆಗೆ ರಚನೆಯಾದ ಗ್ಯಾಪನ್ನು ಹೊಲಿಗೆಯಿಂದ ಮುಚ್ಚಬೇಕು ಮತ್ತು ಹರ್ನಿಯಾ ಮರುಕಳಿಸದಂತೆ ತಡೆಯಲು ಪ್ರೊಸ್ಥೆಸಿಸ್ ರೀತಿಯ ಮೆಶ್ ಅನ್ನು ಕೂರಿಸಬೇಕಾಗುತ್ತದೆ. ಈ ವಿಧಾನವನ್ನು ಹರ್ನಿಯೋಪ್ಲಾಸ್ಟಿ ಎಂದು ಕರೆಯಲಾಗುತ್ತದೆ. ರಚನೆಯಾದ ಗಂಟನ್ನು ಒಳತಳ್ಳಿ ಹೊಲಿಗೆ ಹಾಕಬಹುದೇ, ತೆರೆದ ಚಿಕಿತ್ಸೆ ನಡೆಸಬೇಕೇ ಅಥವಾ ಲ್ಯಾಪರೋಸ್ಕೋಪಿಕ್ ಚಿಕಿತ್ಸೆ ನೀಡಬೇಕೇ ಎಂಬುದನ್ನು ತಜ್ಞರು ಹರ್ನಿಯಾ ಯಾವ ಹಂತದಲ್ಲಿದೆ ಎಂಬುದನ್ನು ಗಮನಿಸಿ ನಿರ್ಧರಿಸುತ್ತಾರೆ. ಶಸ್ತ್ರಚಿಕಿತ್ಸೆ ಬಳಿಕ ಆರೈಕೆ ಹೇಗೆ ಇರಬೇಕು ಅಂತ ನೋಡೋಣ ಬನ್ನಿ. ಶಸ್ತ್ರಚಿಕಿತ್ಸೆ ಬಳಿಕ ಒಂದರಿಂದ ಎರಡು ತಿಂಗಳವರೆಗೆ ಭಾರ ಎತ್ತುವ ಕೆಲಸ ಮಾಡಬೇಡಿ. ಹಾಗೆ ದೇಹದಲ್ಲಿ ಶೀತ, ಕೆಮ್ಮು ಅಂತಹ ಸಮಸ್ಯೆ ಕಾಣದಂತೆ ಎಚ್ಚರಿಕೆ ವಹಿಸಿ. ಚಿಕಿತ್ಸೆ ಬಳಿಕ ನಿಧಾನವಾಗಿ ದೇಹದ ಸ್ನಾಯುಗಳು ಬಲಗೊಳ್ಳಲು ಸಹಾಯ ಮಾಡುವ ವ್ಯಾಯಾಮ, ಆಹಾರ ಸೇವನೆಯನ್ನು ತಜ್ಞರ ಸಲಹೆ ಮೇರೆಗೆ ಕೈಗೊಳ್ಳಿ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.